ಇಡೀ ರಾತ್ರಿ ನಡೀತಿದ್ದಂಥ ಯಕ್ಷಗಾನ ಇವಾಗ ಕಾಲಮಿತಿಯ ಯಕ್ಷಗಾನಕ್ಕೆ ಬಂದಿದೆ. ಯಕ್ಷಗಾನವನ್ನು, ನಾಟಕವನ್ನು ಅಥವಾ ಡ್ಯಾನ್ಸನ್ನು ಶಾಲೆಯ ಮಕ್ಕಳಿಗೆ ಹೇಳ್ಕೊಡೋದು ನನ್ನ ಸಂಸ್ಥೆಯ ಉದ್ದೇಶ. ಯಕ್ಷಗಾನ ಮೇಕಪ್ಪು ಒಳ್ಳೆ ದೀರ್ಘವಾದ ಒಂದು ಪ್ರೊಸೆಸ್ ಅದು. ಇವಾಗಿನ cake, pan cake, pan stick ಎಲ್ಲ ಅದು ಉಳಿಯೋದಿಲ್ಲ. ಅದು ಹಾಕೊಳ್ಳೋದಕ್ಕೆ ಸುಮಾರು 1 ಗಂಟೆ 1.5 ಗಂಟೆ ಬೇಕಾಗುತ್ತೆ ಒಂದು ಪಾತ್ರ ರೆಡಿ ಆಗ್ಬೇಕಂದ್ರೆ. ಇಲ್ಲಿ ನಾಟಕದೊಳಗೆ ಮಾಡಿದ ಹಾಗೆ ಇನ್ನೊಬ್ರು ಬಂದು ರೆಡಿ ಮಾಡೋದಲ್ಲ, ಯಕ್ಷಗಾನದಲ್ಲಿ ಅವರ ಪಾತ್ರಗಳನ್ನು ಅವರೇ ರೆಡಿ ಮಾಡ್ಕೊಳ್ತಾರೆ, ಮೇಕಪ್ಪು ಅವರೇ ಮಾಡ್ಕೊಳ್ತಾರೆ. ಆಮೇಲೆ ಕಟ್ಟುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಪೂರ್ತಿ ಬಿಚ್ಚೋಗುತ್ತೆ.
ಫುಲ್ ಲೆಂತ್ ಅಲ್ಲೇ ಇರಬೇಕಾಗತ್ತೆ ಅಂತ ಹೇಳಿ. ನಿಮ್ಮ ಹವ್ಯಾಸ ಏನು ಇವಾಗ ಯಕ್ಷಗಾನ ಮತ್ತೆ ರಂಗಭೂಮಿ ನಡುವೆ? ಇದು ಫುಲ್ ಎರಡು ಅದೇ ಫ್ಲಡ್ಸ್ ಅಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತಾ ದಿನ?
ಯಕ್ಷಗಾನವನ್ನ, ನಾಟಕವನ್ನ ಅಥವಾ ಡ್ಯಾನ್ಸನ್ನ ಶಾಲೆಯ ಮಕ್ಕಳಿಗೆ ಹೇಳ್ಕೊಡೋದು ನನ್ನ ಸಂಸ್ಥೆಯ ಉದ್ದೇಶ. ಈಗ ಯಕ್ಷದೇಗುಲ ಬಿಟ್ಟರ ಮೇಲೆ 2009ರಲ್ಲಿ ನನ್ನದೇ ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಿದೆ, ಕಲಾಕದಂಬ ಆರ್ಟ್ ಸೆಂಟರ್ ಅಂತ ಹೇಳ್ಬಿಟ್ಟು. ಆ ಮೂಲಕ ಶಾಲೆಯಲ್ಲಿ ಮಕ್ಕಳಿಗೆ ಸಾಂಸ್ಕೃತಿಕ ವಿಚಾರಗಳನ್ನು ಹೇಳ್ಕೊಡುವಂಥದ್ದು. ಆ್ಯನ್ಯುವಲ್ ಡೇ ಇದ್ದೇ ಇರುತ್ತೆ, ರಾಜ್ಯೋತ್ಸವ ದಿನಗಳನ್ನು ಆಚರಿಸೋದಕ್ಕೆ ಬೇಕಾದಂಥ ಅವ್ರನ್ನ ತರಬೇತಿ ಕೊಡುವಂಥದ್ದು ಮಕ್ಕಳಿಗೆ. ಫುಲ್ ಟೀಮೇ ಇದೆ ನಮ್ಮದು, ಒಂದು 18-20 ಜನರು ರಿಸೋರ್ಸ್ ಪರ್ಸನ್ಸ್ ಇದ್ದಾರೆ. ಇನ್ಸ್ಟ್ರೂಮೆಂಟ್ ಇರ್ಬೋದು, ಜಾನಪದ ಇರ್ಬೋದು, ಅಥವಾ ಶಾಸ್ತ್ರೀಯ ನೃತ್ಯ ಇರ್ಬೋದು, ನಾಟಕ ಇರ್ಬೋದು. ಯಕ್ಷಗಾನಕ್ಕೆ ನಾನೇ ಇದ್ದೀನಿ.
<laughs> ಹೇಳ್ಕೊಡಕ್ ನಾನೇ ಇದ್ದೀನಿ. ಈಗ ಯಕ್ಷಗಾನ ಅಂತ ಬಂದಾಗ ಅದರ ಮೇಕಪ್ ಆಗಿ, makeup it's a major point ಅಂತಾನೆ ಹೇಳ್ಬೋದು ಯಕ್ಷಗಾನದಲ್ಲಿ. ಆ ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಆ ಮೇಕಪ್ ಹೇಗಾಗ್ತೀರಾ ರೆಡಿ ಯಕ್ಷಗಾನದಲ್ಲಿ?
ಯಕ್ಷಗಾನ ಮೇಕಪ್ಪು ಒಳ್ಳೆ ದೀರ್ಘವಾದ ಒಂದು ಪ್ರೊಸೆಸ್ ಅದು. ಬಣ್ಣವನ್ನು ಕಲಸಿ ಹಚ್ಕೊಳ್ಳುವಂಥದ್ದು. ಯಾಕಂದರೆ ಅದು ಇಡೀ ರಾತ್ರಿ ಯಕ್ಷಗಾನ ನಡೆಯೋದ್ರಿಂದ ಅಷ್ಟೊತ್ತು ಉಳಿಬೇಕಂದ್ರೆ ಆ ರೀತಿಯ ಮೇಕಪ್ ಅವಶ್ಯಕತೆ ಇದೆ. ಇವಾಗಿನ cake, pan cake, pan stick ಎಲ್ಲ ಅದು ಉಳಿಯೋದಿಲ್ಲ. ಅದು ಅಲ್ಲಿಯ ವಾತಾವರಣ ಹಾಗಿರುತ್ತೆ, ಸೆಕೆ ಜೊತೆ ಕುಣಿದ್ರ ಮೇಲೆ ಬೇವರು ಇಳಿತಾನೆ ಇರುತ್ತೆ, ಅದ್ರ ಜೊತೆ ಬಣ್ಣನೂ ಇಳ್ಕೊಂಡು ಹೋಗುತ್ತೆ.
ಅದು ಕಾಸ್ಟ್ಯೂಮು ಕೂಡ ಅಷ್ಟೇ ಹೆವಿ ಇರುತ್ತೆ,
ಹೆವಿ ಇದೆ. ಅದು ಹಾಕೊಳ್ಳೋದಕ್ಕೆ ಸುಮಾರು 1 ಗಂಟೆ 1.5 ಗಂಟೆ ಬೇಕಾಗುತ್ತೆ ಒಂದು ಪಾತ್ರ ರೆಡಿ ಆಗ್ಬೇಕಂದ್ರೆ. ಇಲ್ಲಿ ನಾಟಕದೊಳಗೆ ಮಾಡಿದ ಹಾಗೆ ಇನ್ನೊಬ್ರು ಬಂದು ರೆಡಿ ಮಾಡೋದಲ್ಲ, ಯಕ್ಷಗಾನದಲ್ಲಿ ಅವರ ಪಾತ್ರಗಳನ್ನು ಅವರೇ ರೆಡಿ ಮಾಡ್ಕೊಳ್ತಾರೆ, ಮೇಕಪ್ಪು ಅವರೇ ಮಾಡ್ಕೊಳ್ತಾರೆ. ಆದ್ರಿಂದ ಟೈಮ್ ಸೇವ್ ಆಗುತ್ತೆ. ಇಲ್ಲಾಂದ್ರೆ ಒಬ್ಬರೇ ಅಷ್ಟು ಜನಕ್ಕೆ ಮೇಕಪ್ ಮಾಡ್ಬೇಕಂದ್ರೆ ಆಗಲ್ಲ. ಒಬ್ರಿಗೆ 1 ತಾಸು ಬೇಕೇ ಬೇಕಾಗುತ್ತೆ ಮಿನಿಮಮ್. ಯಕ್ಷಗಾನ ಟ್ರೆಡಿಷನಲ್ ಬಂದಂತಹ ಕಾಸ್ಟ್ಯೂಮ್ ಸುಮಾರು ವರ್ಷಗಳಿಂದ ಬದಲಾವಣೆಗಳಾಗ್ತಾ ಆಗ್ತಾ ಆಗ್ತಾ ಬಂದಿದೆ. ಇತ್ತೀಚೆಗೆ ಏನಾಗಿದೆ ಅಂದ್ರೆ, ನೀವು ನೋಡಿದಂಥ ಕೆಲವು ಅಲ್ಲಿ ಫೋಟೋಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ, ಯಕ್ಷಗಾನದ ಆ ಕೇದಿಗೆ ಮುಂದೆ ಅಲ್ಲಿದೆಯಲ್ಲ ದೊಡ್ಡ ಮುಂಡಾಸು ಅಂತ ವೇಷ ಹೇಳ್ತೀವಿ, ಕೇದಿಗೆ ಮುಂದಲೆ ಅಂತೇಳಿ ಹೇಳ್ತೀವಿ. ಅದೆಲ್ಲ ಏನಾಗಿದೆ ಅಂದ್ರೆ ಇವಾಗ ಮಾಡಿಫೈ ಮಾಡಿದ್ದಾರೆ, ಥರ್ಮೋಕೋಲಲ್ಲಿ ಮಾಡ್ತಾ ಇದ್ದಾರೆ. ಮೊದಲು ಹಾಗಿರಲಿಲ್ಲ.
ಮೊದಲು ಹುಲ್ಲನ್ನು ಬಟ್ಟೆಯಲ್ಲಿ ಸುತ್ತಬಿಟ್ಟು ಕಟ್ಟಿ, ಒಂದೊಂದು ಕಟ್ಟಿ ಅದ್ರ ಮೇಲೆ ಇನ್ನೊಂದು ಲೇಯರ್ನ ಇಟ್ಟು ಇನ್ನೊಂದು ಲೇಯರ್ ಇಟ್ಟು ಅದನ್ನ ಹಗ್ಗದಲ್ಲಿ ಸುತ್ತಿ ಆಮೇಲೆ ಅದರಲ್ಲಿ ಕಪ್ಪು ಬಟ್ಟೆ ಅಥವಾ ಕೆಂಪು ಬಟ್ಟೆಯನ್ನು ಕವರ್ ಮಾಡಿ ಅದ್ರ ಮೇಲೆ ಬರುವಂಥ ಜರಿಗೋಟುಗಳು ಅಂತ ಏನು ಹೇಳ್ತೀವಲ್ಲ, ಕಪ್ಪು, ಹಳದಿ, ಕೆಂಪು, ಅದನ್ನ ಸುತ್ತಾ ಇದ್ವಿ. ಇದಿಷ್ಟು ಸುತ್ತೋದಕ್ಕೆ ಸುಮಾರು ಅರ್ಧ ಗಂಟೆ ಬೇಕಿತ್ತು. ಒಂದು ಹೆಡ್ ಗೇರ್ ಒಬ್ರದ್ದು ರೆಡಿ ಆಗ್ಬೇಕಂದ್ರೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ.
ಮತ್ತೆ ಅದು ವೆಯ್ಟ್ ಕೂಡ ಹಂಗೆ ಇರುತ್ತೆ.
ವೆಯ್ಟು ಇರುತ್ತೆ, ಯಾಕಂದ್ರೆ ಹುಲ್ಲಿಂದ ಮಾಡಿದಂಥದ್ದಲ್ಲ. ಆಮೇಲೆ ಕಟ್ಟುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಪೂರ್ತಿ ಬಿಚ್ಚೋಗುತ್ತೆ, ಪುನಃ ಒಂದ್ಸ್ ಅಗೈನ್ ಮೊದಲಿಂದ ಆರಂಭ ಮಾಡ್ಬೇಕಾಗತ್ತೆ.
ಓಕೆ.
ಈಗ ಇತ್ತೀಚೆಗೆ ಅದೆಷ್ಟು ರೆಡಿಯಾಗಿ ಬರುತ್ತೆ, ಮೇಲ್ಗಡೆ ಇದೆಯಲ್ಲ ರೆಡಿಯಾಗಿ ಬರುತ್ತೆ, ಉಳಿದ ಐಟಮ್ಗಳನ್ನೆಲ್ಲ ಕಟ್ಕೊಳ್ಳುವಂಥದ್ದು ಇರುತ್ತೆ. ಅದರಿಂದ ಒಂದು 10 ನಿಮಿಷದೊಳಗೆ ಹೆಡ್ಗೇರ್ ರೆಡಿ ಮಾಡ್ಕೋಬಹುದು. ಮೇಜರ್ ಟೈಮ್ ತಗೊಳ್ಳೋದು ನಮ್ಮ ಬಡಗುತಿಟ್ಟು ಯಕ್ಷಗಾನದಲ್ಲಿ ಹೆಡ್ಗೇರ್ ಕಟ್ಕೊಳ್ಳುವಂಥದ್ದು. ಯಕ್ಷಗಾನದೇ ಬಡಗುತಿಟ್ಟು, ತೆಂಕುತಿಟ್ಟು ತುಂಬ ಪಾಪ್ಯುಲರ್ ಆಗಿರುವಂಥದ್ದು. ನಾನು ಮಾಡ್ತಾ ಇರೋದು ಬಡಗುತಿಟ್ಟು ಯಕ್ಷಗಾನ.
ಇವಾಗ ನೀವದೇ ಸ್ಟಾರ್ಟಿಂಗ್ ನೀವು ಮಾಡ್ತಿದ್ದಿದ್ದು ಯಕ್ಷಗಾನಗೂ ಈಗ ಮಾಡರ್ನೈಟ್ ಯಕ್ಷಗಾನಗೂ ಏನಾದ್ರೂ ಡಿಫ್ರೆನ್ಸ್ ಇದೆಯಾ?
ಯಕ್ಷಗಾನ ಯಕ್ಷಗಾನವೇ, ಡಿಫ್ರೆನ್ಸ್ ಅಂದ್ರೆ
ಅಲ್ಲ, ಮೇಕಪ್ ಆಗಿರ್ಬೋದು, ಮತ್ತೆ ತಗೊಳ್ಳೋ ಟೈಮ್ ಆಗಿರಬಹುದು, ಮತ್ತೆ ಹಿಂದಿನ ಕಾಲದಲ್ಲಿ ಅಂದ್ರೆ ಯಕ್ಷಗಾನ ಕಲ್ತ್ ಸ್ವಲ್ಪ ಟೈಮ್ ತಗೊಂಡ್ ಆಮೇಲೆ ರಂಗಕ್ಕೆ ಪ್ರವೇಶ ಮಾಡ್ತಿದ್ರು. ಇವಾಗ ಹಂಗಲ್ಲ, ಕಲ್ತ್ ಒಂದ್ 2 ತಿಂಗಳಿಗೆನೆ ರಂಗ ಪ್ರವೇಶ.
ಆ ರೀತಿಯ ಬದಲಾವಣೆ ತುಂಬ ಆಗಿದೆ. ಪ್ರದರ್ಶನದ ವಿಷಯಕ್ಕೆ ಬಂದ್ರೆ ಇಡೀ ರಾತ್ರಿ ನಡೀತಿದ್ದಂಥ ಯಕ್ಷಗಾನ ಇವಾಗ ಕಾಲಮಿತಿಯ ಯಕ್ಷಗಾನಕ್ಕೆ ಬಂದಿದೆ. ಈ ಕಳೆದ ಒಂದು 20-30 ವರ್ಷ 40 ವರ್ಷದೊಳಗೆ ಆದಂಥ ಮೇಜರ್ ಡಿಫ್ರೆನ್ಸ್ಗಳನ್ನು ಹೇಳ್ಬೇಕಂದ್ರೆ, ಒಂದು ಪ್ರದರ್ಶನದ ಕಾಲಾವಧಿ.
ಬದಲಾವಣೆ.
ಹರಕೆ ಮೇಳ ಹೋಗಿಬಿಟ್ಟು ಕಮರ್ಷಿಯಲ್ ಆಟಗಳು ಜಾಸ್ತಿ ಆಗ್ತಿದ್ವಿ. ಹರಕೆ ಆಟ ಅಂದ್ರೆ ಯಾವುದೋ ಸಮಸ್ಯೆ, ಮನೆಯಲ್ಲಿ ಸಮಸ್ಯೆ ಬಂದಾಗ, ಆರೋಗ್ಯ ಸಮಸ್ಯೆ ಇರ್ಬೋದು, ಬೇರೆ ಏನೋ ಸಮಸ್ಯೆ ಬಂದಾಗ ಇಂಥ ದೇವಸ್ಥಾನದೊಂದು ಹರಕೆ ಆಡಿಸ್ತೀವಿ ಅಂತೇಳಿ ಹೇಳ್ಕೊಳ್ತಾರೆ.
ಓಕೆ.
ಅಂದ್ರೆ ಆ ಕಾರ್ಯಕ್ರಮವನ್ನು ಸ್ಪಾನ್ಸರ್ ಮಾಡೋದು ಅವರಾಗಿರ್ತಾರೆ. ಆ ರೀತಿಯ ಮೇಳಗಳು, ದೇವಸ್ಥಾನದ ಮೇಳಗಳು ತುಂಬಾ ಇದ್ವು ಅಲ್ಲಿ. ಯಾರು ಹರಕೆ ಹೊತ್ತಿದ್ದಾರೋ ಅವ್ರ ಮನೆಗೆ ಹೋಗಿ ಬೆಳಿಗ್ಗೆ ಪೂಜೆ ಮಾಡಿ ಸಂಜೆ ಅವ್ರು ಹೇಳುವ ಪ್ರಸಂಗವನ್ನ ಅವ್ರು ಆಡ್ತಾರೆ. ಕಲಾವಿದರು ಆಡೋಕೆ ರೆಡಿ ಇರಬೇಕು. ಪ್ರಸಂಗ ಯಾವ್ದಂತೇಳಿ ಗೊತ್ತೇ ಇರೋದಿಲ್ಲ, ಅಲ್ಲಿ ಆವತ್ತು ಡಿಸೈಡ್ ಆಗುವಂಥದ್ದು.
ಹೌದಾ? ಮತ್ತೆ ಪ್ರಾಕ್ಟೀಸ್ ಎಲ್ಲ ಹೇಗಿರುತ್ತೆ?
ಪ್ರಾಕ್ಟೀಸ್ the Y practice. ಯಾಕಂದ್ರೆ ಸಂಭಾಷಣೆ ಅನ್ನೋದು ಸ್ಕ್ರಿಪ್ಟ್ ಅಲ್ಲ, ನಾಟಕ ಸ್ಕ್ರಿಪ್ಟ್ ತರ ಅಲ್ಲ, ಆಶು ಸಂಭಾಷಣೆ. ಕತೆ ಗೊತ್ತಿರುತ್ತೆ, ಹಾಡುಗಳನ್ನ ಕೇಳ್ಕೊಳ್ತಾರೆ ಅಥವಾ ಓದ್ಕೊಂಡಿರ್ತಾರೆ, ಆನ್ ಸ್ಟೇಜ್ ಡೈಲಾಗ್ ಹೇಳುವಂಥದ್ದು ಅದು ಯಕ್ಷಗಾನದ ಸ್ಪೆಷಾಲಿಟಿ.
ಓಕೆ. ಅಂದ್ರೆ ಯಾವ್ದೇ ಪ್ರಾಕ್ಟೀಸ್ ಇರೋದಿಲ್ಲ, ಒಂದು ಕತೆಯ ಎಳೆ ಇಟ್ಕೊಂಡು ಕತೆ ಕಟ್ಕೊಂಡು ಹೋಗುವಂತದ್ದಷ್ಟೇ.
ಹೌದು, ಕತೆ ಕಟ್ಟೋದಂದ್ರೆ ಕತೆಯ ಒಂದು, ಈಗ ರಾಮಾಯಣ ಯಕ್ಷಗಾನದಲ್ಲಿ ಆಡೋದೇ ರಾಮಾಯಣ, ಮಹಾಭಾರತದ ಕತೆಗಳು, ಭಾಗವತದ ಕತೆಗಳು. ಸೊ ಆ ಕತೆಗಳು ಗೊತ್ತಿರುತ್ತೆ. ಮೇಜರ್ ಆಗಿ ನಮಗೆ ಪ್ರಸಂಗ ಪ್ರತಿ ಅಂತ ಇರುತ್ತೆ ಯಕ್ಷಗಾನದ ಪ್ರಸಂಗಗಳು. ಅಂದ್ರೆ ಯಾವ್ದೆಲ್ಲ ಪದ್ಯಗಳು ಬಳಸ್ಕೊಳ್ತೀವಿ, ಪದ್ಯದ ಮೂಲಕನೇ ಕತೆ, ಇಡೀ ಕತೆ ಇರುತ್ತೆ. ಆ ಪದ್ಯವನ್ನು ಭಾಗವತರು ಹೇಳ್ತಾರೆ. ಭಾಗವತರಿಗೆ ಪದ್ಯ ಹೇಳಿದಾಗ ಕಲಾವಿದರು ಕುಣಿತಾರೆ, ಪಾತ್ರವಾಗಿ ಕುಣಿತಾರೆ. ಅದಾದ್ರ ಮೇಲೆ ಡೈಲಾಗ್ಗಳನ್ನು ಹೇಳ್ತಾರೆ. ಪಾತ್ರಗಳನ್ನು ಕೂಡ ಹಂಚುವುದು ಆವತ್ತಿನ ಗ್ರೀನ್ ರೂಮ್ನಲ್ಲೇ, ಚೌಕಿ ಮನೆ ಅಂತಲೇ ಏನ್ ಹೇಳ್ತೀವಲ್ಲ ಅಲ್ಲಿ. ಅಂದ್ರೆ ಆವತ್ತಿನ ಕಲಾವಿದರು ಯಾರೆಲ್ಲ ಇದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಕೆಲವರು ಅಬ್ಸೆಂಟ್ ಆಗಿರ್ತಾರೆ, ರಜೆ ತಗೊಂಡಿರ್ತಾರೆ, ಅವರ ಬದಲಿಗೆ ಬೇರೆ ಕಲಾವಿದರು ಈ ಪಾತ್ರವನ್ನು ನೀನು ಇವತ್ತು ನೀನ್ ಮಾಡ್ಬೇಕು, ನೀನ್ ಮಾಡ್ಬೇಕು ಅಂತ ಭಾಗವತರು ಅದನ್ನ ಲೀಸ್ಟ್ ಹಾಕಿರ್ತಾರೆ. ಅದರ ಪ್ರಕಾರ ರೆಡಿ ಆಗ್ತಾರೆ.
ಓಕೆ.
ಇದು ಮೊದಲಿಂದ ನಡೀತಾ ಇದ್ದಂಥ ಹರಕೆ ಮೇಳದ ಅಥವಾ ಪ್ರೊಫೆಷನಲ್ ಮೇಳಗಳದ ಒಂದು ಕ್ರಮ.
ಹವ್ಯಾಸಿಗಳ ತಂಡಕ್ಕೆ ಬಂದಾಗ ಅದು ಪಾತ್ರಗಳು ಡಿಸೈಡ್ ಆಗಿರುತ್ತೆ, ಅವರಿಗೆ ರಿಹರ್ಸಲ್ ನಡೆದಿರುತ್ತೆ, ಆಮೇಲೆ ಪದ್ಯಗಳು ಇಷ್ಟೇ ಅಂತ ಇರುತ್ತೆ. ಆದರೆ ಹರಕೆ ಮೇಳದಲ್ಲಿ ಆ ಥರ ಇರೋದಿಲ್ಲ, ಇಡೀ ರಾತ್ರಿ ನಡೆಯುವಂಥ ಇದ್ರೊಳಗೆ
ಅಂದ್ರೆ ಈಗ ಹರಕೆ ಇದು ಕಂಪೇರ್ ಮಾಡಿದ್ರೆ ಅಂದ್ರೆ ಇದು ಪ್ಲಾನ್ ಇರಲ್ಲ, ಇದು ವಿತ್ ಪ್ಲಾನ್ ಇರುತ್ತೆ ಅಂತ ಹೇಳಿ. ಈಗಿನ ಮಾಡ್ರನೇಟ್ ಆಗಿರೋದು ಪ್ಲಾನ್ ವಿತ್ ಪ್ಲಾನ್ ಬಂದಿರುತ್ತೆ, ವಿತ್ ಪ್ರಾಕ್ಟೀಸ್ ಇರುತ್ತೆ, ಆಗುತ್ತೆ. ಬಟ್ ಇವ್ರದ್ದು ಹೆಂಗಂದ್ರೆ ಬ್ಲೈಂಡ್ ಆಗಿ ಹೋಗಿರ್ತಾರೆ, ಏನ್ ಕೊಡ್ತಾರೆ ಅದನ್ನ ಮಾಡ್ಬಿಟ್ಟು
ಮಾಡೋದಕ್ಕೆ ರೆಡಿ ಇರ್ಬೇಕು ಅವ್ರು. ಅಂದ್ರೆ ಕಲಿಯೋದು ಅವ್ರು ಬಾಲಗೋಪಾಲ ಕೋಡಂಗಿ ವೇಷ, ಬಾಲಗೋಪಾಲ ಸ್ತ್ರೀ ವೇಷ, ವಡ್ಡೋಲ್ಗ ವೇಷ ಮಾಡಿ ಮುಖ್ಯ ಪಾತ್ರಗಳು ಮಾಡೋದಕ್ಕೆ ರೆಡಿ ಆಗ್ತಾರೆ ಅಲ್ಲಿ ಟ್ರೈನಿಂಗ್. ಆದ್ರೆ ಹವ್ಯಾಸಿಗಳಲ್ಲಿ ಏನಾಗುತ್ತೆ ಅಂದ್ರೆ ಟ್ರೈನಿಂಗ್ ಕೊಡೋದಕ್ಕೆ ಒಬ್ರು ಡೈರೆಕ್ಟರ್ ಇರ್ತಾರೆ, ಕಲ್ತ್ಕೊಂಡು ಮಾಡುವಂಥದ್ದು. ಅಲ್ಲಿ ಭಾಗವತರೇ ಡೈರೆಕ್ಟ್ರು, ಅವರೇ ಇಡೀ ಪ್ರಸಂಗದ ಓಗವನ್ನು, ಸ್ಪೀಡನ್ನು ಕಡಿಮೆ ಮಾಡೋದು ಹೆಚ್ಚು ಮಾಡೋದೆಲ್ಲ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸನ್ನಿವೇಶಗಳನ್ನು ಕಟ್ ಮಾಡಬೇಕಾದ್ರೆ ಕಟ್ ಮಾಡುವಂಥದ್ದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಡೈರೆಕ್ಷನ್ ಇದ್ದೇ ಇರುತ್ತೆ ಹವ್ಯಾಸಗಳ ಮೇಲೆ. ಇದು ಒಂದು ತಂಡವಾಗಿ ಬೇರೆ ಬೇರೆ ಹೇಗೆ ಬೆಳೆದಿದೆ ಅಂತ ಹೇಳ್ಬಿಟ್ಟು ಒಂದು ಕಾಲಮಿತಿ. ಆಮೇಲೆ ಇನ್ನೂ ಸಮಯದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಇಡೀ ರಾತ್ರಿ ನಡೆಯೋದ್ರಿಂದ ಒಂದಿಷ್ಟು ಮೇಕಪ್ಪಿನ ಒಂದು ಟ್ರೆಡಿಷನಲ್ ಬೇಕಾಗುತ್ತೆ. ಇಲ್ಲಿ ಬೆಂಗಳೂರಿಗೆ ಬಂದ್ರ ಮೇಲೆ ನಾನು ಮಾಡಿದ್ದು ಪ್ರಯೋಗ ಫಸ್ಟ್ ಅಂತ ಗೊತ್ತಿಲ್ಲ, ಯಾಕಂದ್ರೆ ನಾಟಕದ ಟಚ್ ಇರೋದ್ರಿಂದ ಈಗ ಒಂದು 5 ನಿಮಿಷದ ಪರ್ಫಾರ್ಮೆನ್ಸ್ 10 ನಿಮಿಷದ ಪರ್ಫಾರ್ಮೆನ್ಸ್ ಮಾಡ್ಬೇಕಂದ್ರೆ ಅಥವಾ ಯಾವುದೋ ಒಂದು ಡೆಮೋ ಕೊಡ್ಬೇಕಂದ್ರೆ ಅಷ್ಟು ಡಿಟೇಲ್ ಆದ ಮೇಕಪ್ಗಿಂತಲೂ ಈಸಿ ಆಗಿರೋದು ಯಾವುದು ಅಂದ್ರೆ ಬೇಗ ಆಗುವಂಥದ್ದು ಯಾವುದು ಅಂತೇಳಿ ನೋಡಿದ್ರೆ ನಾಟಕದಲ್ಲಿ ಕೇಕು ಮತ್ತೆ ಇದನ್ನೆಲ್ಲ ಯೂಸ್ ಮಾಡಿದ್ವಲ್ಲ, ಅದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ.
ಹೌದು.
ಅದು ಇಫೆಕ್ಟ್ ಚೆನ್ನಾಗಿ ಬಂತು. ಅದು ಕೆಲವೊಂದು ಸಂದರ್ಭದಲ್ಲಿ ಅದನ್ನು ಬಳಸ್ಕೊಳ್ತೀವಿ. ಇದು ಮೇಕಪ್ನಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಅಂತ.
ಬದಲಾವಣೆಗಳು.
ಹಾಗೆ ಕಾಸ್ಟ್ಯೂಮು ಮೇಕಪ್ದು ಅದ್ರದ್ದು ಹೇಳಿದ್ನಲ್ಲ, ಹೆಡ್ ಗೇರ್ ಇದು, ಅದು ಇತ್ತೀಚೆಗೆ ಬಂದಿರುವಂಥದ್ದು.